The winner of the International Booker Prize 2025 is HeartLamp by BanuMushtaq, translated by DeepaBhasthi.
ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ 2025 ಕನ್ನಡದ ಪಾಲಾಗಿದೆ. ಕನ್ನಡದ ಹೆಮ್ಮೆಯ ಲೇಖಕಿ ಬಾನು ಮುಷ್ತಾಕ್ ರವರ ಹಸೀನಾ ಮತ್ತು ಇತರ ಕತೆಗಳು ಪುಸ್ತಕವನ್ನ the HeartLamp ಹೆಸರಿನಲ್ಲಿ ಇಂಗ್ಲಿಷಿಗೆ ದೀಪಾ ಬಸ್ತಿರವರು ಅನುವಾದವನ್ನ ಮಾಡಿದ್ರು. ಈ ಪುಸ್ತಕಕ್ಕೆ ಪೆನ್ ಪ್ರಶಸ್ತಿ ಕೂಡ ಬಂದಿತ್ತು. ಮುಸ್ಲಿಂ ಸಂವೇದನೆಗಳು, ಅದರಲ್ಲೂ ವಿಶೇಷವಾಗಿ ಮಹಿಳಾ ಸಂವೇದನೆಗಳನ್ನ ಒಳಗೊಂಡಂಥ ಸಣ್ಣ ಕತೆಗಳ ಪುಸ್ತಕ ಹಸೀನಾ ಮತ್ತು ಇತರ ಕಥೆಗಳು. ಇಡೀ ದಕ್ಷಿಣ ಭಾರತಕ್ಕೆ ಇದು ಮೊಟ್ಟ ಮೊದಲ ಬೂಕರ್ ಪ್ರಶಸ್ತಿಯ ಸಂಭ್ರಮ. ಅಂತಾರಾಷ್ಟ್ರೀಯ ಮಟ್ಟದ ಈ ಪ್ರಶಸ್ತಿ $50,000 ನಗದು ಬಹುಮಾನವನ್ನ ಕೂಡ ಹೊಂದಿದೆ. ಕನ್ನಡಕ್ಕೆ ಹೆಮ್ಮೆಯನ್ನು ತಂದಂತಹ ಇಬ್ಬರಿಗೂ ತುಂಬು ಹೃದಯದ ಅಭಿನಂದನೆಗಳು.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ.
ಜೇನಿನ.